Total Kannada ವೀಕ್ಷಕರಿಗೆಲ್ಲ ನಮಸ್ಕಾರ. ಲಕ್ಷ್ಮೀ ಜೀವನಯಾನದ ಕೆಲವು ಕುತೂಹಲಕಾರಿ ಸಂಗತಿಯನ್ನು ಈ ಸಂಚಿಕೆಯಲ್ಲಿ ನಾನು ನಿಮಗೆ ಮುಂದುವರಿಸ್ತಾ ಇದ್ದೀನಿ. ಲಕ್ಷ್ಮಿಯವರು ಅಭಿನಯಿಸಿದ ಕೆಲವು ವಿಶೇಷ ಚಿತ್ರಗಳಿದೆ. ವಿಶೇಷ ಚಿತ್ರಗಳಲ್ಲಿ ಎಲ್ಲರಿಗೂ ಬಹಳ ಮೊದಲು ನೆನಪಾಗುವಂತಹದ್ದು ಪಲ್ಲವಿ ಅನುಪಲ್ಲವಿ, ನಗುವ ನಯನ ಮಧುರ ಮೌನ, ನಗು ಎಂದಿದೆ, ಈ ಥರದ ಬಹಳ ಸುಂದರವಾದ ಹಾಡುಗಳಲ್ಲಿ ಲಕ್ಷ್ಮಿ ಕಾಣಿಸ್ಕೊಂಡಂತಹ ಸಿನಿಮಾ ಪಲ್ಲವಿ ಅನುಪಲ್ಲವಿ. ಇದು ಅನಿಲ್ ಕಪೂರ್ ಅವರು ಅಭಿನಯಿಸಿದ ಮೊಟ್ಟ ಮೊದಲ ಚಿತ್ರ ಇದು. ಇಳೆಯರಾಜ ಅವರ ಸಂಗೀತ, ಮಣಿರತ್ನಂ ಅವರ ಮೊದಲ ನಿರ್ದೇಶನದ ಚಿತ್ರ. ಇದಕ್ಕೆ ನಾನು ಆರ್ ಎನ್ ಜಯಗೋಪಾಲ್ ಎಪಿಸೋಡ್ ಹೇಳುವಾಗ ಈ ಸಿನಿಮಾ ಬಗ್ಗೆ ಸಾಕಷ್ಟು ದೀರ್ಘವಾಗಿ ಹೇಳಿದ್ದೀನಿ. ಇಡೀ ಸಿನಿಮಾದ ಕೇಂದ್ರ ಆಗಿದ್ದಂಥವರು ಆರ್ ಎನ್ ಜಯಗೋಪಾಲ್. ಜಯಗೋಪಾಲ್ ಒಂದು ಮಾತು ಯಾವಾಗಲೂ ತಮಾಷೆಯಲ್ಲಿ ಹೇಳೋರು, ಆ ಇಡೀ ಸಿನಿಮಾ ಸೆಟ್ಟಲ್ಲಿ ನನ್ನ ಬಿಟ್ಟರೆ ಕನ್ನಡ ಬರ್ತಾಯಿದ್ದು ಲಕ್ಷ್ಮಿ ಒಬ್ಬಳಿಗೇನೆ. ಲಕ್ಷ್ಮಿಗೆ ಹಂಗಾಗಿ ನಾನು ಇದರ ಇದನ್ನು ಸನ್ನಿವೇಶನ ವಿವರಿಸ್ತಾ ಇದ್ದೆ, ಅವ್ರು ಬೇರೆಯವ್ರಿಗೆ ಕಮ್ಯುನಿಕೇಟ್ ಮಾಡೋರು ಅಂತ ಭಾಳ ತಮಾಷೆಗೆ ಹೇಳೋರು ಅವರು. ಮಣಿರತ್ನಂ ಅವರ ಜೊತೆಗೆ ಇದು ಮಣಿರತ್ನಂ ಅವರ ತಂದೆ ಗೋಪಾಲ್ ರತ್ನಂ ಅವ್ರ ಜೊತೆಗೆ ಆರಂಭ ಆದಂಥ ಸಿನಿಮಾ ಇದು. ಬಂಗಾರದ ಗಣಿ ಎನ್ನುವ ಒಂದು ಸಿನಿಮಾನ ಶುರು ಮಾಡಿದರು. ಅದು ಕಾರಣಾಂತರಗಳಿಂದ ಅದು ನಿಂತು ಹೋದ ಮೇಲೆ ಅದು ಪಲ್ಲವಿ ಅನುಪಲ್ಲವಿಯಲ್ಲಿ ಹೊಸ ರೂಪವನ್ನು ಪಡ್ಕೊಳ್ತು. ಲಕ್ಷ್ಮಿ ಅವ್ರಿಗೊಂದು ಬಹಳ ಪ್ರಬುದ್ಧವಾದ ಪಾತ್ರ. ಪಲ್ಲವಿ ಅನುಪಲ್ಲವಿಯ ಇಡೀ ಕೇಂದ್ರನೇ ಲಕ್ಷ್ಮಿಯ ಪಾತ್ರವನ್ನು ಮಾಡಿದರು. ಉಳಿದವೆಲ್ಲ ಆ ಪಾತ್ರದ ಸುತ್ತ ಸುತ್ತುವಂತಹ ಕಲಾವಿದರು. ಇದನ್ನು ಚಿಕ್ಕ ಚಿಕ್ಕ ಶಾಟ್ಗಳು, ಅತಿ ಕಮ್ಮಿ ಡೈಲಾಗ್ಗಳು, ಎಕ್ಸ್ಪ್ರೆಷನ್ನೇ ಇಡೀ ಸಿನಿಮಾವನ್ನು ಹಿಡಿದಿಡಬೇಕು. ಇದನ್ನು ಲಕ್ಷ್ಮಿ ಬಹಳ ಅದ್ಭುತವಾಗಿ ಮಾಡಿದರು. ಅದು ಗೊತ್ತಿಲ್ಲ ನನಗೆ ಇವತ್ತು ಯಾವ್ಯಾವ ಥರದ ಲೆಕ್ಕ ಹಾಕಿದ್ರೂ ಕೂಡ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿಯನ್ನು ತಂದು ಕೊಡಬೇಕಾದಂಥ ಸಿನಿಮಾ. ಅವ್ರಿಗೆ ಕನಿಷ್ಠ ರಾಜ್ಯ ಪ್ರಶಸ್ತಿ ಕೂಡ ಈ ಸಿನಿಮಾಗೆ ಸಿಕ್ಕಲಿಲ್ಲ ಅನ್ನೋದು ನಿಜವಾಗ್ಲೂ ದುರಂತ ಅಂತಲೇ ಅನ್ಬೇಕು. ಇನ್ನೊಂದು, ಈ ಲಕ್ಷ್ಮಿ ಮತ್ತು ಅನಂತ್ನಾಗ್ ಪೈರ್ ಬಹಳ ಪಾಪ್ಯುಲರ್ ಆಗಿದ್ದಂಥ ಕಾಲದಲ್ಲಿ ಶಂಕರ್ನಾಗು ನೋಡಿ ಸ್ವಾಮಿ ನಾವಿರೋದು ಹೇಗೆ ಸಿನಿಮಾವನ್ನು ತೆಗೆದ್ರು. ಒಂದು ಪಾಪ್ಯುಲಾರಿಟಿ ಲೇಯರ್ ಇರಲಿ ಅನ್ನೋ ಕಾರಣಕ್ಕೆ ಲಕ್ಷ್ಮಿ ಮತ್ತು ಅನಂತ್ನಾಗ್ ಒಂದು ಟ್ರ್ಯಾಕನ್ನು ಈ ಸಿನಿಮಾದ ಕೊನೆಯಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ಇಟ್ಟರು. ಬಂದೋಗೋದು ಬಹಳ ಕಮ್ಮಿ ಸಂದರ್ಭ ಆದರೂ ಕೂಡ ಅದು ಲಕ್ಷ್ಮೀ ಅನಂತ್ನಾಗ್ ಸಿನಿಮಾ ಅನ್ನುವಷ್ಟೇ ಜನಪ್ರಿಯವಾಗಿ ಹೋಯಿತು. ಮತ್ತು ಅದು ಒಂದು ಇಪ್ಪತ್ತು ನಿಮಿಷದ ಸೀನನ್ನು ಪ್ರತಿಯೊಬ್ಬರು ನೋಡ್ತಾರೆ. ಮತ್ತು ಅದರ ಯಶಸ್ಸು ಏನಂದರೆ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಹಾಡು ಕೂಡ ಅದರಲ್ಲಿ ಬಂದಿದೆ.
ಕೊನೆಗೆ ಗಂಡನಿಗಾಗಿ ಕಾಯುವ ಹೆಂಡತಿ ಅವಳ ಸಾವಿನಲ್ಲಿ ಕೂಡ ಅವಳ ಕಣ್ಣು ಬಾಗಿಲ ಕಡೆಯೇ ಗಂಡನ ನೋಡ್ತಾ ಇರುತ್ತೆ. ಈ ಕ್ಲೈಮ್ಯಾಕ್ಸ್ ಪಾತ್ರವನ್ನು ಲಕ್ಷ್ಮಿ ಅತ್ಯದ್ಭುತವಾಗಿ ಮಾಡಿದರು. ರಾಜೇಂದ್ರ ಸಿಂಗ್ ಬಾಬು ಅವರು ಲಕ್ಷ್ಮಿ ಅವರಿಗೆ ಕಿಲಾಡಿ ಜೋಡಿ ಅಂಥದಂತಹ ಸಿನಿಮಾಗಳನ್ನು ಕೊಟ್ಟಂಥವ್ರು. ಹೂವು ಹಣ್ಣು ಕಥೆಯನ್ನು ಲಕ್ಷ್ಮಿ ಅವ್ರ ಹತ್ರ ತೊಗೊಂಡು ಹೋಗಿ, ಅಮ್ಮ ನೀವು ಇದನ್ನು ಮಾಡೋದಾದರೆ ಮಾತ್ರ ನಾನು ಈ ಸಿನಿಮಾ ಮಾಡ್ತೀನಿ, ಇದು ನೀವು ಬೇಡ ಅಂದರೆ ಈ ಸಿನಿಮಾ ಕೈ ಬಿಡ್ತೀನಿ, ಯಾಕಂದರೆ ನಿಮಗೇ ಇರೋ ಕತೆ ಇದು ಅಂತಂದರು. ಲಕ್ಷ್ಮಿ ಅದನ್ನು ಓದ್ಬಿಟ್ಟು ಬಹಳ ಸಂತೋಷದಿಂದ, ಇಲ್ಲ ನಾನು ಮಾಡ್ತೀನಿ ಈ ಸಿನಿಮಾನ ಅಂತ ಮಾಡಿದ್ರು. ನಿಮಗೆ ಗೊತ್ತಿದೆ ಅದು ಎಷ್ಟು ಅದ್ಭುತವಾಗಿ ಆ ಸಿನಿಮಾ ಬರುತ್ತೆ ಅಂದರೆ, ಮಗಳ ಜೀವನ ಕೂಡ ಹಾಳು ಮಾಡೋದಕ್ಕೆ ಅವನು ಹೊರಡ್ತಾನೆ ಎನ್ನುವಾಗ ಕತ್ತಿ ಹಿಡಿದು ನಿಂತ್ಕೊಳ್ಳುವ ತಾಯಿಯ ಪಾತ್ರ ಅದು. ತನ್ನ ಮೇಲೆ ಮಗಳ ಆಪಾದನೆ ಮಾಡಿದ್ರೂ ಕೂಡ ಅದನ್ನು ಜೀರ್ಣಿಸ್ಕೊಂಡು ಮಾಡುವಂತಹ ಪಾತ್ರ ಅದು. ತನ್ನನ್ನು ಊರಿಂದ ಬಡಾವಣೆಯವರು ಸುಡಕ್ಕೆ ಹೊರಟೋದಾಗ ಕೂಡ ಡಾಕ್ಟ್ರನ್ನ ಕ್ಯಾಕರಿಸಿ ಉಗ್ಗಿಯುವಂಥ ಎಕ್ಸ್ಪ್ರೆಷನನ್ನು ಲಕ್ಷ್ಮಿ ಕೊಟ್ಟಂಥ ಸಿನಿಮಾ ಅದು. ಒಂಥರ ತುಂಬ ಶ್ಯಾಡೋಗಳು ಲಕ್ಷ್ಮಿಯ ಅಭಿನಯದ ಬೇರೆ ಬೇರೆ ಸಾಧ್ಯತೆಗಳನ್ನು ತೋರಿಸ್ಕೊಟ್ಟಂಥ ಸಿನಿಮಾ ಅದು. ವಿಚಿತ್ರವೋ ವಿಶೇಷವೋ ಅಂತ ಹೇಳಬೇಕು ಅಂತ ಗೊತ್ತಿಲ್ಲ ಅವ್ರಿಗೆ. ಕನ್ನಡದಲ್ಲಿ ಮೊಟ್ಟ ಮೊದಲು ಶ್ರೇಷ್ಠ ನಟಿ ಸಿನಿಮಾ ಬಂದಿದ್ದು ಈ ಸಿನಿಮಾಕ್ಕೆ. ಇದಕ್ಕಿಂತ ಮುಂಚೆ ಎಷ್ಟೋ ಅದ್ಭುತವಾದ ಪಾತ್ರಗಳನ್ನು ಮಾಡಿದರು ಅವರು. ನಾನಾಗಲೇ ಹೇಳ್ದಂಗೆ ಪಲ್ಲವಿ ಅನುಪಲ್ಲವಿಲಿ ಮಾಡ್ಬೋದಾಗಿತ್ತು. ಗಂಡು ಬೇರುಂಡ ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರ ಬಹಳ ಮಹತ್ವಾಕಾಂಕ್ಷೆಯ ಚಿತ್ರ, ವಜ್ರಮುನಿ ಅದರ ಪ್ರೊಡಕ್ಷನ್. Vishnuvardhan ಗಾಗಿ ಶುರುವಾದ ಸಿನಿಮಾ ಅದು. ಆಮೇಲೆ ಶಂಕರ್ನಾಗ್ ಬಂದರು. ಶಂಕರ್ನಾಗಿಗೆ ಒಂದು ರೀತಿ ಬ್ರೇಕ್ ಕೊಟ್ಟಂಥ ಸಿನಿಮಾ. ಮುಂದೆ ಶಂಕರ್ನಾಗ್ ರೆಬಲ್ ಕ್ಯಾರೆಕ್ಟರ್ಗಳನ್ನೆಲ್ಲ ಮಾಡುವಂಥ ಸಾಧ್ಯತೆಯನ್ನು ಕೊಟ್ಟಂಥ ಸಿನಿಮಾ ಅದು. Ambarish ಇದ್ದರು, ಶ್ರೀನಾಥ್ ಇದ್ದರು ಅದರಲ್ಲಿ. ಲಕ್ಷ್ಮಿ ಬಹಳ ವಿಶಿಷ್ಟವಾದ ಪಾತ್ರವನ್ನು ಸಿನಿಮಾದವ್ರು ಮಾಡಿದರು. ಅದು ಮೆಕನಸ್ ಗೋಲ್ಡ್ನ ಇನ್ಫ್ಲುಯೆನ್ಸಿಂದ ಅಂಥದ್ದೇ ಅಂಡ್ರೋ ಕೇವ್ ಸೀನ್ಗಳನ್ನೆಲ್ಲ ತೆಗೆದಂಥ ಸಿನಿಮಾ ಅದು. Ambarish ಜೊತೆಗೆ ಲಕ್ಷ್ಮಿ ಅಭಿನಯಿಸಿದ ಇನ್ನೊಂದು ಬಹಳ ಕುತೂಹಲಕಾರಿಯ ಸಿನಿಮಾ ಬ್ರಹ್ಮಾಸ್ತ್ರ. ಇದರ ಹಾಡುಗಳು ಬಹಳ ವಿಶಿಷ್ಟವಾಗಿತ್ತು. ಕನ್ನಡಮ್ಮನ ದೇವಾಲಯ ಕಂಡೆ ಹೆಣ್ಣಿನ ಕಣ್ಣಿನಲ್ಲಿ ಹಾಡು ಬಹಳ ಪ್ರಸಿದ್ಧ ಕೂಡ ಆಯ್ತದು. ಲಕ್ಷ್ಮಿ ಬೇರೆ ಬೇರೆ ಕಲಾವಿದರ ಜೊತೆ ಕೂಡ ಮುಂದೆ ಅಭಿನಯಿಸಿದ್ದಿದೆ. ಮಾತೃವಾತ್ಸಲ್ಯದಲ್ಲಿ ಅವರು ಪ್ರಭಾಕರ್ ಜೊತೆಗೆ ಅಭಿನಯಿಸಿದ್ದಾರೆ. ಹೆತ್ತವರುನಲ್ಲಿ ಕಲ್ಯಾಣ್ ಕುಮಾರ್ ಅವ್ರ ಜೊತೆಗೆ ಅಭಿನಯಿಸಿದ್ದಾರೆ. ಆಮೇಲೆ ಅವರು ಬಹಳ ಸೀನಿಯರ್ ರೋಲ್ಗಳನ್ನು ಮಾಡುವ, ತಾಯಿ ಪಾತ್ರನೆಲ್ಲ ಮಾಡುವ ಸಂದರ್ಭದಲ್ಲಿ ಸೂರ್ಯವಂಶದಲ್ಲಿ Vishnuvardhan ಅವ್ರ ಜೊತೆಗೆ ಅಭಿನಯಿಸಿದ್ದಾರೆ. ಹೀಗೆ ಅವರು ತಾಯಿಯ ಪಾತ್ರವನ್ನು ಅಭಿನಯಿಸೋದಕ್ಕೆ ಶುರು ಮಾಡಿದಾಗ ಕೂಡ ತುಂಬ ಆಯ್ಕೆಯನ್ನು ಇಟ್ಕೊಂಡ್ರು. ಮಧ್ಯೆ ಒಂದಿಷ್ಟು ದಿನ ಅವರು ಸಿನಿಮಾಗಳನ್ನು ಮಾಡೋದು ಕೂಡ ನಿಲ್ಲಿಸಿದ್ರು ಇಂಥದ್ದನ್ನು. ಆಮೇಲೆ ನೀವು ಯಾವುದೇ ಥರದಲ್ಲಿ ನೋಡಿದ್ರೂ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಮತ್ತು ಅವರು ಅಭಿನಯಿಸಿದ ಮಿಥುನಂ ಸಿನಿಮಾ ಬಗ್ಗೆ ಸಾಕಷ್ಟು ಪ್ರಶಂಸೆಯ ಮಾತುಗಳನ್ನು ನಾವು ಕೇಳಿದ್ವಿ. ಎರಡೇ ಪಾತ್ರಗಳನ್ನು ಇಟ್ಕೊಂಡು ಈ ಸಿನಿಮಾವನ್ನು ರೂಪಿಸಿದಂತಹ ಒಂದು ಪ್ರಯೋಗ ಅದು. ಹೀಗೆ ಸಾಕಷ್ಟು ವೈವಿಧ್ಯಮಯ ಪಾತ್ರಗಳಲ್ಲಿ ಲಕ್ಷ್ಮಿ ಅಭಿನಯಿಸ್ಕೊಂಡು ಬಂದಿದ್ದಾರೆ. ಅವರದ್ದು ಹಾಗೆ ನೋಡಿದ್ರೆ ನಿಮ್ದು ಆರುನೂರು ಏಳ್ನೂರು ಅಷ್ಟು ದೊಡ್ಡ ಸಂಖ್ಯೆ ಅಲ್ಲ. ಅವರು ಕಥೆಯಲ್ಲಿ ಬಹಳ ಆಯ್ಕೆಯಲ್ಲಿ ಎಚ್ಚರಿಕೆ ವಹಿಸ್ತಾ ಇದ್ದಿದ್ದರಿಂದ ನಮಗೆ ನಿಜವಾಗ್ಲೂ ಮಹತ್ವ ಸಿಕ್ಕತ್ತೆ ಅನ್ನೋದಕ್ಕೆ ಅವರ ಸಿನಿಮಾಗಳೆಲ್ಲ ಸಾಕ್ಷಿ. ಆ್ಯಕ್ಚುಲಿ ದಾಖಲೆಯ ಹತ್ತು ಫಿಲಮ್ ಫೇರ್ ಬಹುಮಾನಗಳನ್ನು ಪಡ್ಕೊಂಡಂಥವ್ರು ಲಕ್ಷ್ಮಿ. ಅದು ಜೂಲಿಯಿಂದ ಶುರುವಾಗುತ್ತೆ. ದಿಕ್ಕತ್ತ ಪಾರ್ವತಿ, ಚಟ್ಟಿಕಾರಿ, ಚಲನಮ್ಮು, ಮೋಹಿನಿಯಾಟ್ಟಮ್ಮು, ಪಂತುಲಮ್ಮ, ಉನಮ್ಮೈಗಳ್ಳು, ಶ್ರಾವಣ ಮೇಘಂಗಳು, ಹೂವು ಹಣ್ಣು, ಈ ಥರದ ಅನೇಕ ಹತ್ತು ಫಿಲಮ್ ಫೇರ್ ಪ್ರಶಸ್ತಿಗಳನ್ನು ಅವ್ರು ಪಡ್ಕೊಳ್ತಾರೆ. ಕನ್ನಡದಲ್ಲಿ ಅವರಿಗೆ ಹೂವು ಹಣ್ಣು ಶ್ರೇಷ್ಠ ನಟಿ ರಾಜ್ಯ ಪ್ರಶಸ್ತಿ ಕೊಟ್ಟರೆ, ವಂಶಿ ಚಿತ್ರ ಅವರಿಗೆ ಶ್ರೇಷ್ಠ ಪೋಷಕ ನಟಿ ರಾಜ್ಯ ಪ್ರಶಸ್ತಿ ಅಂತ ಕೊಡುತ್ತೆ. ಎರಡು ಸಾವಿರದ ಹದಿನೇಳರಲ್ಲಿ ಡಾಕ್ಟರ್ Raj Kumar ಪ್ರಶಸ್ತಿ ಅವರ ಜೀವಮಾನದ ಸಾಧನೆಗೆ ಕೂಡ ಕೊಟ್ಟಿದೆ. ಆ ಥರದಲ್ಲಿ ದಕ್ಷಿಣ ಭಾರತದ ಎಲ್ಲ ಭಾಷೆಗಳಿಂದಲೂ ಜೀವಮಾನದ ಸಾಧನೆಗೆ ರಾಜ್ಯ ಪ್ರಶಸ್ತಿಯನ್ನು ಪಡೆದ ಹೆಗ್ಗಳಿಕೆ ಲಕ್ಷ್ಮಿಯವರದ್ದು. ಅವರು ಒಂದು ಹಂತದ ನಂತರ ಲಕ್ಷ್ಮಿ ಸಿನಿಮಾಗಳನ್ನು ಕಮ್ಮಿ ಮಾಡ್ಕೊಂಡು ಬಂದರು. ಸಿನಿಮಾಗಳನ್ನು ಕಮ್ಮಿ ಮಾಡಿ ಮಾಡ್ಕೊಂಡು ಅವರು ತಮಿಳಲ್ಲಿ ಅಂಕಣಗಳನ್ನು ಬರಿತಾಯಿದ್ರು, ಲೇಖನಗಳನ್ನು ಬರಿತಾಯಿದ್ರು, ಮಹಿಳೆಯರ ಸಮಸ್ಯೆಗೆ ಹೋರಾಟಗಳನ್ನು ಮಾಡ್ತಾಯಿದ್ರು. ಕಥೆಯೆಲ್ಲಂ ನಿಜಂ ಅನ್ನೋದು ಮೊದಲು ಶುರುವಾಗಿದ್ದು ಮಲಯಾಳಂನಲ್ಲಿ. ನಿಮಗೆ TV ಚಾನೆಲ್ಗಳೆಲ್ಲ ಬರೋದಕ್ಕೆ ಶುರು ಮಾಡಿದ್ಮೇಲೆ ಇದನ್ನು ಅವ್ರು ಶುರು ಮಾಡಿದ್ರು. ಅಚ್ಚಮಲ್ಲೈ ಅಚ್ಚಮಲ್ಲೈ ಅಂತ ತಮಿಳಲ್ಲಿ ಶುರುವಾಯಿತು ಅದು. ಇದು ಕಥೆಯೆಲ್ಲ ಜೀವನ ಅಂಥೇಳಿ ಕನ್ನಡಕ್ಕೆ ಬಂತು. ಬದುಕು ಜಟಕಾ ಬಂಡಿ ಬಂತು. ಈ ಥರದ್ರಲ್ಲಿ ಅವರು ಒಂದು ರೀತಿಯಲ್ಲಿ ಕಿರುತೆರೆ ವಿಸ್ತಾರ ಆಗ್ತಾ ಇದ್ದ ಕಾಲದಲ್ಲಿ ಅದಕ್ಕೊಂದು ಸಾಮಾಜಿಕ ಜವಾಬ್ದಾರಿ ಇದೆ ಅಂತ ತೋರಿಸ್ಕೊಟ್ಟಂಥವರು ಲಕ್ಷ್ಮಿಯವರು. ಈ ಥರದ ನೈಜ ಬದುಕಿನ ಸಮಸ್ಯೆಗಳಿಗೆ ಉತ್ತರ ಹೇಳುವ ಪ್ರಯತ್ನವನ್ನು ಮಾಡ್ತಾಯಿದ್ರು. ಬಹಳ ಒಳ್ಳೆಯ ಕೌನ್ಸಿಲರ್ ಕೂಡ. ಮನಸ್ಸಿನ ಸಮಸ್ಯೆಗಳು, ಬದುಕಿನ ಸಂಘರ್ಷಗಳು, ಮ ಸಂಬಂಧಗಳ ಸಮಸ್ಯೆಗಳು, ಇದನ್ನೆಲ್ಲ ಅವರು ಬಹಳ ಅದ್ಭುತವಾಗಿ ಈ ಸರಣಿಗಳಲ್ಲಿ ಮಾಡ್ತಾಯಿದ್ರು. ನಾನು ನೀನು ಒಂದು ವೈಚಾರಿಕ ಚರ್ಚೆಯನ್ನು ಮಾಡ್ತಕ್ಕಂಥದ್ದು. ನನಗೆ ಇವತ್ತು ಕಿರುತೆರೆಯಲ್ಲಿ ಈ ಥರದ್ದೆಲ್ಲ ಕಾರ್ಯಕ್ರಮಗಳು ಮಾಡೋಕ್ಕೆ ಸಾಧ್ಯ ಅನ್ನೋದು ಲಕ್ಷ್ಮಿಗಿದ್ದಂಥ ಸ್ಟಾರ್ಡಮ್ ಮತ್ತು ಅವರಿಗಿದ್ದ ಸಾಮಾಜಿಕ ಬದ್ಧತೆ ಎರಡೂ ಕೂಡ ಇದಕ್ಕೆ ಕಾರಣ ಆಯಿತು. ವೈಯಕ್ತಿಕ ಜೀವನದಲ್ಲಿ ನಾನು ಆಗಲೇ ಹೇಳಿದಾಗೆ ಭಾಸ್ಕರ್ ಅವ್ರನ್ನ ಮದುವೆ ಆಗಿದ್ದರು ಅವರು. ಚಿಟ್ಟಕಾರಿಯ ನಾಯಕ ಮೋಹನ್ ಶರ್ಮಾ ಅವ್ರನ್ನ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಮದುವೆ ಆದರು. ಶಿವಚಂದ್ರನ್ ಅವ್ರನ್ನ ಅವ್ರು ಎಂಬತ್ತೇಳರಲ್ಲಿ ಮದುವೆ ಆದರು. ಅವರಿಗೆ ಮೊದಲ ಗಂಡನಿಂದ ಐಶ್ವರ್ಯ ಅವರಿಗೆ ಮಗಳು ಇದ್ದಿದ್ದು. ಅವರು ಸಂಯುಕ್ತ ಅನ್ನುವ ಮಗಳನ್ನು ಅವರು ದತ್ತು ಸ್ವೀಕಾರ ಮಾಡಿದರು. ಇದು ಬಹಳ ವಿಸ್ತಾರವಾಗಿ ನಾನು ಹೇಳಕ್ಕೆ ಹೋಗಲ್ಲ, ಇದು ಅವರ ವೈಯಕ್ತಿಕ ವಿಷಯ. ಕೊನೆಗೂ ನಮಗೆ ಲಕ್ಷ್ಮಿ ಬಹಳ ಮುಖ್ಯ ಆಗೋದು ಯಾಕೆ ಅಂತಂದರೆ, ಅವರು ಬರೀ ತಲೆಯ ಮೇಲಿನ ಗ್ಲ್ಯಾಮರ್ ನಟಿಯಾಗಿ ಯಾವತ್ತೂ ಉಳ್ಕೊಳ್ಳಿಲ್ಲ.
ಯಾವಾಗಲೂ ತಮ್ಮ ಸಾಮಾಜಿಕ ಹೊಣೆಗಾರಿಕೆಯನ್ನು, ಸಾಮಾಜಿಕ ಬದ್ಧತೆಯನ್ನು ಅವರು ತೋರಿಸ್ಕೊಂಡು ಬಂದರು. ಸಿನಿಮಾಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳು, ಕಲಾವಿದರ ಸಂಭಾವನೆಯ ಸಮಸ್ಯೆಗಳು, ಈ ಥರದ್ರ ಬಗ್ಗೆ ಅವರು ತಲೆ ಕೆಡಿಸ್ಕೊಂಡ್ರು. ತಂತ್ರಜ್ಞರು ಎದುರಿಸುವ ಕಷ್ಟಗಳನ್ನು ಅವರು ಅರ್ಥ ಮಾಡ್ಕೊಳ್ಳೋಕೆ ಶುರು ಮಾಡಿದ್ರು. ನನ್ನ ಸಂದರ್ಶನದಲ್ಲಿ ನಾನು ಹೆಡ್ಡಿಂಗ್ ಕೂಡ ಕೊಟ್ಟಿದ್ದೆ. ಅವರೊಂದು ಮಾತು ಹೇಳೋರು, ಯಾವತ್ತು ಒಬ್ಬಳು ಹುಡುಗಿ ಧೈರ್ಯವಾಗಿ ಸಿನಿಮಾ ಶೂಟಿಂಗಿಗೆ ಬರ್ತಾಳೋ ಅವತ್ತು ನಿಜವಾದ ಚಿತ್ರರಂಗ ನಮ್ಮಲ್ಲಿ ಆರಂಭ ಆಗಿದೆ ಅಂಥೇಳಿ. ಇವತ್ತಿಗೂ ಆ ಕಾಲ ಅವ್ರ ಅಮ್ಮನ ಕರ್ಕೊಂಬರ್ಬೇಕು, ಅಪ್ಪನ ಕರ್ಕೊಂಬರ್ಬೇಕು, ಕನಿಷ್ಠ ಮ್ಯಾನೇಜರ್ನಾರೋ ಕರ್ಕೊಂಡು ಬರಬೇಕು. ಒಬ್ಬಳು ಹುಡುಗಿ ಇವತ್ತು ಧೈರ್ಯವಾಗಿ ಶೂಟಿಂಗಿಗೆ ಬರುವ ಸನ್ನಿವೇಶ ಇಲ್ಲ ಅಂಥೇಳಿ. ಈ ಥರದ ಮಾತು ಬಹುಶಃ ಲಕ್ಷ್ಮೀ ಬಿಟ್ಟಿನ ಯಾವ ಕಲಾವಿದ ಹೇಳಿದ್ದು ನಾನು ಕೇಳಿಲ್ಲ. ಒಂದು ಸಾಮಾಜಿಕ ಹೊಣೆಗಾರಿಕೆ ಅದು ಲಕ್ಷ್ಮಿಯವರ ಇಡೀ ವ್ಯಕ್ತಿತ್ವದಲ್ಲಿರ್ತಕ್ಕಂತಹ ಇದು. ಮತ್ತು ಒಬ್ಬರ ತೇರವರು ತೆರೆಯ ಮುಂದಿನ ಕಲಾವಿದೆ ಅಷ್ಟೇ ಅಲ್ಲ, ತೆರೆಯ ಹಿಂದೆ ಕೂಡ ಅನೇಕ ಸಾಮಾಜಿಕ ಕಾರ್ಯಗಳನ್ನು ಮಾಡ್ಕೊಂಡು ಬಂದಂಥವರು, ಒಂದು ಸಿನಿಮಾ ಹೇಗೆ ಶೂಟ್ ಆಗುತ್ತೆ ಅನ್ನೋದನ್ನು ಅರ್ಥ ಮಾಡ್ಕೊಂಡು ಬಂದಂಥವರು. ಅವರಿಗೆ ಸ್ಕ್ರೀನ್ ಪ್ರೆಸೆನ್ಸ್ ಅಂದರೆ ಯಾವುದು ಅನ್ನೋದು ಗೊತ್ತಿತ್ತು ಅವರಿಗೆ. ಆಮೇಲೆ ಎಡಿಟಿಂಗ್ ಸೂಟ್ ಮೇಲೆ ಸಿನಿಮಾ ಹೇಗೆ ನಿರ್ಮಾಣ ಆಗುತ್ತೆ ಅಂತ ಗೊತ್ತಿತ್ತು. ಕಾಸ್ಟ್ಯೂಮ್ಸ್ ಅವ್ರು ಎಷ್ಟೋ ಸಲ ಬಹಳ ಅದ್ದೂರಿ ಕಾಸ್ಟ್ಯೂಮ್ಸ್ ಕೊಟ್ಟಾಗ ಯಾರೇ ಹಳ್ಳಿ ಹುಡುಗಿ ರೋಲ್ ಕೊಟ್ಟಿದ್ರೆ ಈ ಥರದ ಕಾಸ್ಟ್ಯೂಮ್ ತಂದಿದ್ರೆ ಎಲ್ಲಿಗೆ ಎಲ್ಲಿಗೆ ಅಂಥೇಳಿ ಅವರು ಅವರೇ ಹೋಗಿ ಸೀರೆ ಅಂಗಡಿಗೆ ಹೋಗಿ ಒಂದು ಬಹಳ ಹಳ್ಳಿ ಹುಡುಗಿ ಹೊತ್ಕೊಳ್ಳೋಂಥ ಒಂದು ಸಾಧಾರಣ ಸೀರೆ ಕೊಂಡ್ಕೊಂಡು, ಕಾಟನ್ ಸೀರೆ ಕೊಂಡ್ಕೊಂಡು ಬಂದು ಉಟ್ಟಿದ್ದು. ಆಭರಣಗಳನ್ನು ಅದಕ್ಕೆ ನೋಡಿ, ನೀವು ಲಕ್ಷ್ಮಿಯ ಪಾತ್ರಗಳನ್ನು ನೋಡಿ, ಅವರು ಒಂದು ಸಿನಿಮಾದಲ್ಲಿ ಹಾಕಿ ಸರ ಇನ್ನೊಂದು ಸಿನಿಮಾದಲ್ಲಿ ಹಾಕಿರಲ್ಲ. ಈ ಥರದೊಂದು ಸ್ಕ್ರೀನ್ ಪ್ರೆಸೆನ್ಸನ್ನು ಅವರು ತುಂಬ ಅದ್ಭುತವಾಗಿ ಮಾಡ್ಕೊಂಡು ಬಂದಂಥವ್ರು. ಲಕ್ಷ್ಮಿಯವ್ರ ಬಗ್ಗೆ ಒಂದು ಮಾತು ನಾನು ಬಹಳ ಮುಖ್ಯವಾಗಿ ಹೇಳಲೇಬೇಕಾದದ್ದು. ನಾನು ಅವ್ರ ಜೊತೆಗೆ ತುಂಬ ಸಲ ಸಂದರ್ಶನ ಮಾಡುವಾಗ ಅವರು ಒಂದು ಘಟನೆ ನೆನಪು ಮಾಡಿಕೊಡು. ಅವ್ರ ಅಮ್ಮ ತೀರ್ಕೊಂಡಿದ್ರು, ತೀರ್ಕೊಂಡು ಅಳ್ತಾಯಿದ್ರು. ಸಾವಿರ ತಾಯಿ ಅವ್ರನ್ನ ಚಿಕ್ಕಂದಿಂದ ಸಾಕಿ ಬೆಳೆಸಿದವರು ಮತ್ತು ಇಡೀ ಲಕ್ಷ್ಮಿಯವರ ತಾರಾ ಜೀವನಕ್ಕೆ ಬೆಂಬಲವಾಗಿ ನಿಂತಂಥವ್ರು. ಜನ ಅಲ್ಲಿ ಮಾತಾಡ್ಕೊಳ್ತಾ ಇದ್ರಂತೆ, ಸಿನಿಮಾದವರು ಇವ್ರಿಗೆ ಅತ್ತಿತ್ತ ಅಭ್ಯಾಸ ಆಗಿರುತ್ತೆ, ಈಗ ಅಳಕ್ಕೆ ಏನು ಅಂಥೇಳಿ. ಈ ಘಟನೆನ ಹೇಳಿ ಲಕ್ಷ್ಮಿ ಒಂದು ಮಾತು ಹೇಳಿದರು, ನಮಗೆ ಸಿನಿಮಾದವ್ರಿಗೊಂದು ಖಾಸಗಿ ಬದುಕು ಅಂತಿರುತ್ತೆ, ಅದನ್ನು ಗೌರವಿಸೋದಕ್ಕೆ ನೀವು ಕಲ್ತ್ಕೊಳ್ಳಿ. ನಂಗೆ ಅವ್ರಿಗೆ ಹಿಮಾಲಯಕ್ಕೆ ಹೋಗಿರೋದು ಅಂದರೆ ಭಾಳ ಇಷ್ಟ. ನಾನು ಎಲ್ಲವನ್ನ ಎಲ್ಲ ವೈಭವವನ್ನು ಬಿಟ್ಟು ಹಿಮಾಲಯಕ್ಕೆ ಹೋಗ್ಬಿಟ್ಟು ಒಂದಿಷ್ಟು ದಿನ ಇರಬೇಕು ಅಂತ ಅಂದ್ಕೊಳ್ತೀನಿ ಅಂತ ನಾನು ಲಕ್ಷ್ಮಿಯ ಮಾತನ್ನು ಸಂಪೂರ್ಣ ಅನುಮೋದಿಸಿ ಹೇಳೋದು ಏನು ಅಂತಂದರೆ, ಇಷ್ಟೊಂದು ಯೂಟ್ಯೂಬ್ ಚಾನಲ್ಗಳು, ಇಷ್ಟೊಂದು ಪತ್ರಿಕೆ ಎಲ್ಲ ಬರ್ತಾ ಇರುವ ಕಾಲದಲ್ಲಿ ಕನಿಷ್ಠ ನೀವು ಸಿನಿಮಾದವರ ಖಾಸಗಿ ಬದುಕನ್ನು ಗೌರವಿಸೋದನ್ನು ಕಲ್ತ್ಕೊಳ್ಳಿ. ಅವ್ರ ಬಗ್ಗೆ ಬಹಳ ಲಘುವಾದ ಕಾಮೆಂಟ್ಗಳನ್ನು ಮಾಡೋದು, ಸಂಬಂಧಗಳನ್ನು ಕಟ್ಟೋದು, ಕತೆಗಳನ್ನು ಕಟ್ಟೋದು, ಇದನ್ನೆಲ್ಲ ಬಿಟ್ಟು ಅವರನ್ನು ಗೌರವಿಸೋದು ಕಲ್ತ್ಕೊಳ್ಳಿ. ಹಂಗೆ ಕಲ್ತ್ಕೊಂಡ್ರೆ ಬಹುಶಃ ನಾನು ಲಕ್ಷ್ಮಿ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ದಕ್ಕೆ ಸಾರ್ಥಕ ಅಂತ ಭಾವಿಸಿ ನಾನು ಇನ್ನೊಂದು ಹೊಸ ಕಥೆಯೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಬರ್ತೀನಿ. ನಮಸ್ಕಾರ.